ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ಇಂದಿನ ವಿಡಿಯೋ ರಿಲೇಶನ್ಶಿಪ್ ಮತ್ತು ಮನಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಶೇರ್ ಮಾಡಿದ್ದೆ. ಕೆಲವರು ಕಮೆಂಟ್ ಮಾಡಿದರು, ಕೆಲವರು ಕಮೆಂಟ್ ಮಾಡಿ ಜೊತೆಗೆ ನಾನು ಕೂಡ ಅದಕ್ಕೆ ರಿಪ್ಲೈ ಮಾಡಿದೆ. ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. So thank you friends, thank you ಎಲ್ರಿಗೂ. ಸೊ ನನ್ನ YouTube ಚಾನಲ್ ಹೆಸರು ಬಂದು ವೆಲ್ತ್ ಹಬ್ - ಕೃಷ್ಣಮೂರ್ತಿ ಅಂತೇಳಿ. ಸೊ ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ, ಅಂದರೆ ಉಳಿತಾಯದ ಬಗ್ಗೆ, ಇನ್ವೆಸ್ಟ್ಮೆಂಟ್ ಬಗ್ಗೆ, ಅಥವಾ ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಅಥವಾ ಮ್ಯೂಚುವಲ್ ಫಂಡ್ ಬಗ್ಗೆ, ಸೊ ಈ ವಿಚಾರವಾಗಿ ನನ್ನ YouTube ಚಾನಲಲ್ಲಿ ನಾನು ಮಾತಾಡುವಂಥದ್ದು. ಸೊ ಈ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ಕಳೆದ ವಿಡಿಯೋಗಳು ಮತ್ತೆ ಹೊಸ ಹೊಸದಾಗಿ ಏನೆಲ್ಲ ವಿಡಿಯೋಸ್ಗಳು ನಾನು ಮಾಡ್ತಾ ಇದ್ದೀನಿ ಅದು ನೋಡ್ಲಿಕ್ಕೆ ನಿಮಗೊಂದು ಅವಕಾಶ ಸಿಗುತ್ತೆ. ಜೊತೆಗೆ ಇಲ್ಲಿ ತನಕ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಬಟನ್ ಇದೆ, ಬೆಲ್ ಬಟನ್ ಪ್ರೆಸ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಚಾರದ ಬಗ್ಗೆ ಅವರಿಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಯಾವುದೋ ಒಂದು ವಿಚಾರದ ಬಗ್ಗೆ ನನಗೆ ಹೆಚ್ಚಿನದಾಗಿ ಮಾಹಿತಿ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ. ಆ ವಿಚಾರದ ಬಗ್ಗೆ ನಾನು ನೋಡಿ ನಿಮಗೆ ಯಾವುದು ಅಗತ್ಯ ಇದೆ ಪಾಯಿಂಟ್ಸ್ನ, ಆ ಅಗತ್ಯದ ಬಗ್ಗೆ ನಾನು ನಿಮಗೆ ಕಮೆಂಟ್ ಮಾಡ್ತೀನಿ. So thank you. So ನಾನಿವತ್ತು ಕಂಟೆಂಟ್ ಅಥವಾ ಚಾಪ್ಟರ್ ತಗೊಂಡಿರೋದು ಸಬ್ಜೆಕ್ಟ್ ಏನಂತ ಹೇಳಿದ್ರೆ, ನನ್ನ ಸಂಪತ್ತಿನ ಬೆಳವಣಿಗೆಗೆ ನನ್ನ ಮನಸ್ಸಿನ ಮೌಲ್ಯವು ಅವಲಂಬಿಸಿರುತ್ತದೆ. ಹೌದು, ನನ್ನ ಮನಸ್ಸು ಹೇಗಿರುತ್ತೆ ಅದರದ ಆಧಾರದ ಮೇಲೆ ನನ್ನ ಬೆಳವಣಿಗೆ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಮನಸ್ಸು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ನಾನು 2 ಸ್ಟೆಪ್ ಅಥವಾ 4 ಸ್ಟೆಪ್ ಮುಂದೆ ಹೋಗ್ತೀನಿ. ಅದೇ ಒಂದು ವಿಚಾರದ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ, ಸೊ ನನ್ನ ಕೈಲಿ ಆಗೋದಿಲ್ಲ, ನನಗೆ ಮಾಡೋಕ್ಕಾಗೋದಿಲ್ಲ, ನಾನು ಯಾಕೆ ಮಾಡಬೇಕು ಅನ್ನೋ ಒಂದು ವಿಚಾರ ನಿಮ್ಮ ತಲೆಯಲ್ಲಿ ಏನಾದರೂ ಬಂದ್ರೆ, ಸೊ ನೀವು 10 ಪಟ್ಟು ಕೆಳಗಡೆ ಹೋಗ್ತೀರ. ಅಂದ್ರೆ ಆ ಮನಸ್ಥಿತಿ ಬರೋದಿಲ್ಲ. ಸೊ ಆ ಮನಸ್ಥಿತಿ ಬರ್ಲಿಲ್ಲ ಅಂದ್ರೆ ನೀವೇನ್ ಅನ್ಕೊಂಡಿದ್ರಿ ಅದು ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ನಾವು ಬೆಳಿಬೇಕು ಅಂದ್ರೆ ನಮ್ಮ ಮನಸ್ಥಿತಿ ಚೆನ್ನಾಗಿರ್ಬೇಕು. ಸೊ ಹಾಗಾಗಿ ಅದ್ರದ್ ವಿಚಾರವಾಗಿ ಕೆಲವೊಂದು ಪಾಯಿಂಟ್ಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ಹೇಳಕ್ ಹೊರಟಿದ್ದೀನಿ. ನಿಮ್ಮ ಸಂಪತ್ತಿನ ಬೆಳವಣಿಗೆಗೆ ನಿಮ್ಮ ಮನಸ್ಸಿನ ಮೌಲ್ಯವನ್ನು ಅವಲಂಬಿಸಿರುವುದು ಒಂದು ಮತ್ತು ಸಕಾರಾತ್ಮಕ ದೃಷ್ಟಿಕೋನ. ಇದು ನಿಮ್ಮ ಆರ್ಥಿಕ ಯಶಸ್ಸು ಮತ್ತು ನಿಮ್ಮ ವೈಯಕ್ತಿಕ ಬೆಳವಣಿಗೆಯನ್ನು ನಡುವಿನ ಸಂಬಂಧವನ್ನು ಹೈಲೈಟ್ ಮಾಡುತ್ತದೆ. ಸೊ ಅವಾಗಲೇ ಹೇಳ್ದಂಗೆ ನಿಮ್ಮ ಆರ್ಥಿಕ ಯಶಸ್ಸು ಆಗ್ಬೇಕು ಅಥವಾ ನಾನು ಬೆಳಿಬೇಕು ಅಂತಂದ್ರೆ ನಮ್ಮ ಮನಸ್ಥಿತಿ ಅಥವಾ ನನ್ನ ಮನಸ್ಸು ನನಗೆ ಸಹಾಯ ಮಾಡಬೇಕು.
ನಾನು ಒಂದು ಯೋಚನೆ ಮಾಡ್ತಾ ಇದ್ದು, ನಾನು ಇವತ್ತು ಇಲ್ಲಿಗೆ ಹೋಗ್ಬೇಕು ಅಂತ, ನನ್ನ ದೇಹ ಅಲ್ಲಿಗೆ ಹೋಗ್ಬೇಕು ಅಂತ ಅನ್ಸ್ತಾ ಇರುತ್ತೆ. ನನ್ನ ಮನಸ್ಸು ಏನ್ ಹೇಳ್ತಾ ಇರುತ್ತೆ, ನನಗೆ ಅಲ್ಲಿಗೆ ಹೋದ್ರೆ ಚೆನ್ನಾಗಿರಲ್ಲ, ಅಥವಾ ಅಲ್ಲಿಗೆ ಹೋದ್ರೆ ನನಗೆ ಯಾವುದೇ ತರ ಬೆನಿಫಿಟ್ ಸಿಗಲ್ಲ, ಅಥವಾ ನನಗೆ ಬೇರೆ ಒಂದು ರೀತಿಯಲ್ಲೇ ನೋಡ್ತಾರೆ ಅನ್ನೋ ಒಂದು ಮನೋಭಾವನೆ ಬಂದಾಗ ಏನಾಗುತ್ತೆ, ಸೊ ಎರಡು ತರ ನಿಮ್ಮ ಒಂದು ಮೆಂಟಲಿ ಒಂದು ಹೇಳ್ತಾ ಇರುತ್ತೆ, ನಿಮ್ಮ ದೇಹ ಒಂದು ಹೋಗ್ಬೇಕು ಅಂತ ಹೇಳಿದೆ. ಸೊ ಆಗಿದ್ದಾಗ ಮಿಸ್ ಮ್ಯಾಚ್ ಆಗ್ತಾ ಇರುತ್ತೆ. ಸೊ ಮಿಸ್ ಮ್ಯಾಚ್ ಆದಾಗ ಏನಾಗುತ್ತೆ, ನೀವು ಅನ್ಕೊಂಡಿದ್ದು ಯಾವುದು ಕೂಡ ಮಾಡಕ್ಕಾಗೋದಿಲ್ಲ. ಸೊ ನಿಮ್ಮ ಮನಸ್ಸು ನಿಮ್ಮ ದೇಹ ಎರಡೂ ಒಟ್ಟಿಗೆ ಇರಬೇಕು ಯಾವುದೇ ಕೆಲಸ ಮಾಡೋದಕ್ಕೆ ಹೋಗುವಾಗ. ಸೊ ಹಾಗಾಗಿ ಇಲ್ಲಿ ನಾನು ಸಂಪತ್ತಿನ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ, ನಮ್ಮ ಮನಸ್ಥಿತಿ ಅಥವಾ ನಮ್ಮ ಆರ್ಥಿಕ ಯಶಸ್ಸು ಮತ್ತು ವೈಯಕ್ತಿಕ ಬೆಳವಣಿಗೆ ಆಗ್ಬೇಕು ಅಂದ್ರೆ ನಮ್ಮ ಮನಸ್ಸಿನ ನಡುವೆ ಎರಡು ಮ್ಯಾಚ್ ಆಗ್ಬೇಕು. ಒಂದ್ ವೇಳೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಸೊ ನಾವು ನಮ್ಮ ಬೆಳವಣಿಗೆಯನ್ನು ಮಾಡ್ಕೊಳಕ್ಕಾಗೋದಿಲ್ಲ ಅಥವಾ ನಮ್ಮ ಸಂಪತ್ತನ್ನು ಕೂಡ ಬೆಳೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಧೈರ್ಯ ಮತ್ತು ಸಾಮರ್ಥ್ಯ ಭಾವನೆ. ಸೊ ನೀವು ಯಾವುದೇ ಕೆಲಸಗಳನ್ನು ಮಾಡಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ಅದು ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಧೈರ್ಯ ಇರಬೇಕು. ನೀವೊಂದು ಹೆಜ್ಜೆ ಮುಂದೆ ಇಟ್ಟರೆ ಕಾಲು, ಅದು ಆಗುತ್ತೆ, ನಾನು ಮಾಡ್ತೀನಿ, ನನ್ನ ಕೈಯಲ್ಲಿ ಆಗುತ್ತೆ ಅಂತ ನೀವು ಸ್ಟಾರ್ಟ್ ಮಾಡಿದ್ರೆ ಖಂಡಿತ ನಿಮಗೆ ಯೂನಿವರ್ಸ್ ಅಂದ್ರೆ ಗಾಡ್ ನಿಮಗೆ ಸಪೋರ್ಟ್ ಮಾಡ್ತಾನೆ. ಜೊತೆಗೆ ನಿಮ್ಮ ಮನಸ್ಥಿತಿನೂ ಕೂಡ ನಾನು ರೀಚ್ ಮಾಡಬೇಕು, ನಾನು ಹೋಗ್ಬೇಕು, ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಮನೋಭಾವನೆ ಇದ್ದಾಗ ಡೆಫಿನೆಟ್ ಆಗಿ ನಿಮಗೆ ಯೂನಿವರ್ಸ್ ಕೂಡ ಸಪೋರ್ಟ್ ಮಾಡುತ್ತೆ. ನಿಮ್ಮ ಒಂದು ಮನಸ್ಥಿತಿ ಏನಿರುತ್ತೆ ಆ ಮನಸ್ಸು ಕೂಡ ಸಪೋರ್ಟ್ ಮಾಡಿ ನೀವು ಅನ್ಕೊಂಡಿರೋ ಕೆಲಸ ರೀಚ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಸೊ ಮನಸ್ಸಿನ ಮೌಲ್ಯವನ್ನು ನಿಮ್ಮ ಸಾಮರ್ಥ್ಯಗಳನ್ನು ಗುರುತಿಸಿ ಅವುಗಳನ್ನು ಬಳಸಿಕೊಳ್ಳುವ ಧೈರ್ಯವನ್ನು ನೀಡುತ್ತದೆ. ಇದು ನಿಮ್ಮ ಸಂಪತ್ತಿನ ಬೆಳವಣಿಗೆಗೆ ಅಗತ್ಯವಾದ ನಿರ್ಣಯಗಳನ್ನು ಕೈಗೊಳ್ಳಲು ಸಹಾಯ ಮಾಡುತ್ತದೆ. ಸೊ ನೀವು ಒಂದು ಧೈರ್ಯ ಮಾಡಿ ಮುಂದೆ ಇಡಬೇಕು. ಉದಾಹರಣೆಗೆ ನನ್ನ ಸಂಬಳ 20,000ದಲ್ಲಿ ಅಥವಾ 50,000ದಲ್ಲಿ ಪ್ರತಿ ತಿಂಗಳು ನಾನು 5,000 ರೂಪಾಯಿ ತೆಗೆದಿಟ್ಟೇ ಇಡ್ತೀನಿ. ಇನ್ನು 45,000ದಲ್ಲಿ 50% ರೆಗ್ಯುಲರ್ ಎಕ್ಸ್ಪೆಂಡಿಚರ್ ಮಾಡ್ತೀನಿ. ಇನ್ನು 20% ಕೆಲವೊಂದು ಏನ್ ಹೇಳ್ತೀವಿ ಎಮರ್ಜೆನ್ಸಿ ಫಂಡ್ ಅಂತ ಬರ್ತದೆ. ಸೊ ಆ ಥರದಕ್ಕೆ ಉಳಿತಾಯ ಮಾಡ್ತೀನಿ. ಸೊ ಈ ತರ ಒಂದು ಮೈಂಡ್ ಸೆಟ್ ಮಾಡಿಕೊಂಡು ಧೈರ್ಯ ಮಾಡಿಕೊಂಡು ಏನೇ ಬಂದರೂ I can manage ಅಂತ ನೀವು ಧೈರ್ಯವಾಗಿ ಕಾಲಿಟ್ರೆ ಡೆಫಿನೆಟ್ ಆಗಿ ಆಗುತ್ತೆ. ಸೊ ಇದು ಮನಸ್ಸಿನ ಮೌಲ್ಯವನ್ನು ನಿಮ್ಮ ಸಾಮರ್ಥ್ಯಗಳನ್ನು ಗುರುತಿಸಿ ಅವುಗಳನ್ನು ಬಳಸಿಕೊಳ್ಳುವುದು ಧೈರ್ಯವನ್ನು ನೀಡುತ್ತದೆ.
ನೀವು ಅದನ್ನ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಿಮ್ಮ ಧೈರ್ಯ ಮತ್ತು ಸಂಪತ್ತಿನ ಬೆಳವಣಿಗೆಗೆ ಆಗುತ್ತೆ. ಮೂರನೇ ಪಾಯಿಂಟು, ಸಕಾರಾತ್ಮಕ ದೃಷ್ಟಿಕೋನ. ಸಕಾರಾತ್ಮಕ ಮನಸ್ಸಿನ ಮೌಲ್ಯವನ್ನು ನಿಮ್ಮನ್ನು ಸವಾಲುಗಳನ್ನು ಎದುರಿಸಲು ಮತ್ತು ಅವುಗಳನ್ನು ಅವಕಾಶಗಳನ್ನಾಗಿ ಪರಿವರ್ತಿಸಲು ಪ್ರೇರೇಪಿಸುತ್ತದೆ. ಇದು ನಿಮ್ಮ ಸಂಪತ್ತಿನ ಬೆಳವಣಿಗೆಗೆ ಅಗತ್ಯವಾದ ಆತ್ಮವಿಶ್ವಾಸ ನೀಡುತ್ತದೆ. ನಿಮ್ಮ ದೃಷ್ಟಿಕೋನ ಹೆಂಗಿರ್ಬೇಕು ಅಂತ ಹೇಳಿದ್ರೆ, ಯಾವುದೇ ಏನೇ ವಿಚಾರ ಬಂದರೂ ನಾನು ಅದನ್ನ ಎದುರಿಸ್ತೀನಿ, ಎದುರಿಸ್ಬಿಟ್ಟು ನಾನು ಮುಂದೆ ಹೋಗ್ತೀನಿ ಅನ್ನೋ ಒಂದು ದೃಷ್ಟಿಕೋನ ಇರಬೇಕು. ಈಗ ಒಂದು ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾನು ಅಂದ್ರೆ ಇವತ್ತು ಏನೋ ಒಂದು ಎಮರ್ಜೆನ್ಸಿ ಬಂತು, ನಿಮ್ಮ ಫ್ರೆಂಡಿಗೆ ಏನೋ ಎಮರ್ಜೆನ್ಸಿ ಆಯ್ತು ಅಥವಾ ನಿಮ್ಮ ರಿಲೇಷನ್ಗೆ ಏನೋ ಒಂದು ಎಮರ್ಜೆನ್ಸಿ ಆಯ್ತು. ಸೊ ಅರ್ಜೆಂಟ್ ನೈಟೇ ಹೋಗ್ಬೇಕಾಗಿರುತ್ತೆ ಅಂತ ಅನ್ಕೊಳ್ಳೋಣ. ಸೊ ನೈಟ್ ಟ್ರಾವೆಲ್ ಮಾಡ್ಬೇಕಾದ್ರೆ ಏನಪ್ಪಾ ಕಷ್ಟ ಕಷ್ಟ ಆಗುತ್ತೆ. ಸೊ ಅಲ್ಲಿಗೆ ರೀಚ್ ಆಗಕ್ಕೆ ತುಂಬಾ ಸಮಯ ಆಗುತ್ತೆ. ಸೊ ನಿದ್ದೆ ಬರುತ್ತೆ, ನನಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಡ್ರೈವಿಂಗ್ ಮಾಡೋಕ್ಕಾಗಲ್ಲ ಅಂತ ನಾವು ಯೋಚನೆ ಮಾಡ್ತಾ ಇಲ್ಲೇ ಕೂತಿದ್ರೆ ನಾವು ಅನ್ಕೊಂಡಿರೋ ಡೆಸ್ಟಿನಿಗೆ ನಾವು ಹೋಗಕ್ಕಾಗೋದಿಲ್ಲ. ಅಂದ್ರೆ ನಾವು ಒಂದು 50 ಕಿಲೋಮೀಟರ್ 100 ಕಿಲೋಮೀಟರ್ ಹೋಗ್ಬೇಕು ಅಂತ ಅನ್ಕೊಂಡಿರ್ತೀವಿ, ಬಟ್ ನಾವು ಅದನ್ನ ಇಲ್ಲೇ ಮನೇಲೇ ಕೂತು ಯೋಚನೆ ಮಾಡ್ಕೊಂಡು ಆಗೋದಿಲ್ಲ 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 ಅಂತಂದ್ರೆ ಸೊ ನಾವು ಅಲ್ಲಿಗೆ ಹೋಗಕ್ಕಾಗೋದಿಲ್ಲ. ಸೊ ಹೋಗ್ಬೇಕು ಅಂತಂದ್ರೆ ನೀವು ಸವಾಲುಗಳನ್ನು, ಏನೆಲ್ಲ ಸವಾಲುಗಳು ಬರುತ್ತೆ ಅದನ್ನ ಎದುರಿಸ್ಬೇಕಾಗತ್ತೆ. ಸೊ ಎದುರಿಸ್ಕೊಂಡು ನೀವು ಮುನ್ನುಗ್ಗಿ ಹೋದಾಗ ಅಥವಾ ಧೈರ್ಯದಿಂದ ಹೋದಾಗ ಮಾತ್ರ ನೀವೇನ್ ಅನ್ಕೊಂಡಿದ್ದೀರಾ ಅದು ಕಂಪ್ಲೀಟ್ ಆಗಿ ನಿಮಗೆ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಅದೇ ತರ ಹಣದ ವಿಚಾರ ಬಂದಾಗನೂ ಅಷ್ಟೇ, ನಾನು 1 ಲಕ್ಷ ರೂಪಾಯಿ ದುಡಿತಾ ಇದ್ದೀನಿ, ಮೊದಲಿಗೆ ನಾನು 40,000 ರೂಪಾಯಿ ತೆಗೆದಿಟ್ಬಿಟ್ಟು ಇದು ಉಳಿತಾಯಕ್ಕೆ ಆ 40,000ದಲ್ಲಿ ಯಾವುದೇ ಅಂತ ಕೆಟಗರಿ ನೀವು ಮಾಡ್ಕೊಂಡಿರ್ತೀರ. ಒಂದು ಎಮರ್ಜೆನ್ಸಿ ಫಂಡ್ ಇರುತ್ತೆ, ಒಂದು ರೆಗ್ಯುಲರ್ ಸೇವಿಂಗ್ಸ್ ಇರುತ್ತೆ, ಒಂದು ರಿಟೈರ್ಮೆಂಟ್ ಬೆನಿಫಿಟ್ ಇರುತ್ತೆ. ಸೊ ಈ ಮೂರು ಕಾಂಪೊನೆಂಟ್ಗಳು ಅಥವಾ ಅಪಾರ್ಟ್ ಫ್ರಮ್ ನಿಮ್ಮ ಲಾಂಗ್ ಟರ್ಮ್ ಗೋಲ್ ಏನಾದ್ರೂ ಇದ್ರೆ, ರಿಟೈರ್ಮೆಂಟ್ ಬಿಟ್ಟು ನಾನು ಒಂದು ಮನೆ ಕಟ್ಟಬೇಕು ನನ್ನ ಮಕ್ಕಳಿಗೆ ಅಥವಾ ನನ್ನ ವೈಫಿಗೆ ಅಥವಾ ನನ್ನ ಹಸ್ಬೆಂಡಿಗೆ ಅನ್ನೋ ಒಂದು ಲಾಂಗ್ ಟರ್ಮ್ ಗೋಲ್ ಇದ್ರೆ, ಈ 40,000 ರೂಪಾಯಿದಲ್ಲಿ ಏನೆಲ್ಲ ಉಳಿತಾಯ ಮಾಡೋಕ್ಕೆ ನೀವು ಅನ್ಕೊಂಡಿದ್ದೀರಾ, ಇದನ್ನ ನೀವು ಸವಾಲಾಗಿ ತಗೊಂಡು ಇದನ್ನ ನೀವು ಉಳಿತಾಯ ಮಾಡ್ತಾ ಬಂದ್ರೆ ಪ್ರತಿ ತಿಂಗಳು ನಿಮ್ಮ ಹಣ ಗ್ರೋತ್ ಆಗ್ತಾ ಹೋಗುತ್ತೆ. ನೀವು ಎಷ್ಟು ಉಳಿತಾಯ ಮಾಡ್ತೀರಾ ಅದನ್ನ 20 ವರ್ಷ ಬಿಟ್ಟರೆ ಅಥವಾ 30 ವರ್ಷ ಬಿಟ್ರೆ ನಿಮಗೆ ಕಡಿಮೆ ಅಂದ್ರೂ 13ರಿಂದ 15% ಬಡ್ಡಿ ಹಣ ಸಿಗುತ್ತೆ. ಆ ಹಣ ಏನ್ ನೀವು ಗಳಿಸ್ತೀರಾ ಅದು ನಿಮಗೆ ಆದಾಯ ಆಗುತ್ತೆ. ಮತ್ತೆ ಇನ್ಫ್ಲೇಷನ್ಸ್ ಏನಾಗುತ್ತೆ ಇನ್ ಫ್ಯೂಚರ್ ಅಲ್ಲಿ ಅದು ನಿಮಗೆ ಮ್ಯಾನೇಜ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಸೊ ಇಲ್ಲಿ ಮೇನ್ ಪಾಯಿಂಟ್ ಏನಂತಂದ್ರೆ, ನೀವು ಏನೇ ಬಂದ್ರು ನಾನು ಎದುರಿಸ್ತೀನಿ, ಧೈರ್ಯವಾಗಿರ್ತೀನಿ, ಧೈರ್ಯವಾಗಿ ಅಕ್ಸೆಪ್ಟ್ ಮಾಡ್ಕೊಂತೀನಿ, ಪಾಸಿಟಿವ್ ಆಗಿ ನಾನು ಯೋಚನೆ ಮಾಡ್ತೀನಿ ಅಂತ ನೀವೇನಾದ್ರೂ ಮುಂದೆ ಹೆಜ್ಜೆ ಕಾಲಿಟ್ರೆ ಡೆಫಿನೆಟ್ ಆಗಿ ನಿಮ್ಮ ಸಂಪತ್ತು ಕೂಡ ಬೆಳೀತಾ ಹೋಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್, ಕಲಿಕೆ ಮನೋಭಾವನೆ ಇರಬೇಕು. ಸೊ ಯಾವುದೇ ವಿಚಾರಗಳು ಹೊಸದಾಗಿ ಬಂದಾಗ ಅದನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಅದನ್ನ ಕಲಿಬೇಕು. ಉದಾಹರಣೆಗೆ ನಿಮಗೆ ಸಡನ್ ಆಗಿ ರಾತ್ರೋರಾತ್ರಿನೋ ಅಥವಾ ಏನೋ ಒಂದು ಲಾಟ್ರಿ ಹೊಡಿತು ಅಂತ ಅನ್ಕೊಳ್ಳಿ, 5 crores rupees lottery ಹೊಡಿತು ಅಂತ ಅನ್ಕೊಳ್ಳೋಣ. ಈಗ ನಿಮಗೆ ಲಾಟ್ರಿ ಬಂದಾಗ, ವಿನ್ ಆದಾಗ 5 ಕೋಟಿನ ಎಲ್ಲಿಡ್ಬೇಕು, ಏನ್ ಮಾಡ್ಬೇಕು, ಅಥವಾ ಅದು ಬಂದಿದೆ ಅಂತ ಒಂದು ಶಾಕಿನಲ್ಲೇ ಕೆಲವರು ಏನೇನೋ ಆಗ್ಬಿಡ್ತಾರೆ. ಸೊ ಆ ಒಂದು ದುಡ್ಡು ಬಂದಾಗ ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೇಗ್ ಮಾಡಬೇಕು, ಹಣ ಇಲ್ಲಿಟ್ರೆ ನಮಗೆ ಎಷ್ಟು ಹಣ ರಿಟರ್ನ್ ಬರುತ್ತೆ, ಅಥವಾ ನೀವು ಯಾವುದೋ ಒಂದು ವಿಚಾರದ ಬಗ್ಗೆ, ಹೊಸ ವಿಚಾರಗಳ ಬಗ್ಗೆ, ನಾನು ರಿಟೈರ್ಮೆಂಟ್ ಇವತ್ತಿಗೆ ನಾನು 20,000 ರೂಪಾಯಿ ಡೈಲಿ ಖರ್ಚು ಮಾಡ್ತಾ ಅಂದ್ರೆ ತಿಂಗಳಿಗೆ 20,000 ಖರ್ಚು ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ರಿಟೈರ್ಮೆಂಟ್ ಆದಾಗ ನನಗೆ 20,000 ಬೇಕಾ, 25,000 ಬೇಕಾ? ಸೊ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಬೇಕು ಅಂತಂದ್ರೆ ನೀವು ಸ್ವಲ್ಪ ಸಮಯ ಕೊಡ್ಬೇಕಾಗತ್ತೆ. ಆ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ, ಕಲಿಯೋದಿಕ್ಕೆ ಒಂದು ಸಮಯ ಕೊಡ್ಬೇಕಾಗತ್ತೆ. ಸೊ ಈ ತರ ನೀವು ಸಮಯ ಕೊಟ್ಟು ಕಲ್ತಾಗ ನಿಮ್ಮ ಒಂದು ಬುದ್ಧಿಶಕ್ತಿ ಇಂಪ್ರೂವ್ ಆಗುತ್ತೆ, ಅಥವಾ ನೀವು ಬೇರೆಯವರಿಗೆ ಗೈಡ್ ಮಾಡ್ಬೋದು, ಅಥವಾ ನಿಮಗೆ ಮಾಹಿತಿ ಗೊತ್ತಾದ್ರೆ ನೀವು ನಿಮ್ಮ ಫ್ಯಾಮಿಲಿಗೆ ಗೈಡ್ ಮಾಡಿ 1 2 3 ಈ ವೇಯಲ್ಲಿ ಹೋದ್ರೆ ನಿಮಗೆ ಇಂತಿಷ್ಟು ಹಣ ಸಿಗುತ್ತೆ, ಅಥವಾ ಈ ರೂಟಲ್ಲಿ ಹೋದ್ರೆ ನಿಮಗೆ ಲಾಸ್ ಆಗುತ್ತೆ. ಸೊ ಈ ವಿಚಾರಗಳು ಮಾಹಿತಿ ಗೊತ್ತಾದಾಗ ಏನಾಗುತ್ತೆ, ನಿಮ್ಮ ಪ್ರತಿ ದಿವಸ ನಿಮ್ಮ ಬೆಳವಣಿಗೆ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ನೀವು ಇನ್ನೂ ಒಬ್ಬರಿಗೆ ಗೈಡ್ ಮಾಡೋದಕ್ಕೊಂದು ಅವಕಾಶ ಸಿಗುತ್ತೆ. ಸೊ ಹಾಗಾಗಿ ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೆ, ಕಲಿಯುವಂತ ಅವಕಾಶ ಅಥವಾ ಓದುವಂತ ಅವಕಾಶ ಸಿಗುತ್ತೆ, ನೀವು ಓದಿ ಕಲೀರಿ, ಮತ್ತೆ ಇನ್ನೊಬ್ಬರಿಗೆ ನೀವು ಮಾರ್ಗದರ್ಶಕವಾಗಿ ನೀವು ಮಾಹಿತಿನ ಕೊಡ್ತಾ ಹೋಗಿ. ಆರೋಗ್ಯಕರವಾದ ಜೀವನ ಶೈಲಿ, ಸೊ ಇದು ವೆರಿ ಇಂಪಾರ್ಟೆಂಟ್ ನಮ್ಮ ಸಂಪತ್ತು ಬೆಳವಣಿಗೆ ಮಾಡೋದಕ್ಕೆ ಅಥವಾ ನಮ್ಮ ಮನಸ್ಥಿತಿ ಅಥವಾ ನಮ್ಮ ಮನಸ್ಸಿನ ಮೌಲ್ಯವನ್ನು ಅವಲಂಬಿಸಿರ್ಬೇಕು ಅಂತಂದ್ರೆ ಆರೋಗ್ಯ ಅನ್ನೋದು one of the one component of in our life actually. ಆರೋಗ್ಯಕರ ಆಹಾರ, ವ್ಯಾಯಾಮ ಮತ್ತು ಸಾಕಷ್ಟು ವಿಶ್ರಾಂತಿಯನ್ನು ಪಡೆಯುವುದರ ಮೂಲಕ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಗಳನ್ನು ಕಾಪಾಡಿಕೊಳ್ಳಬಹುದು. ಪ್ರತಿದಿನ ನೀವು ಕಡಿಮೆ ಅಂದ್ರೂ 30ರಿಂದ 40 ನಿಮಿಷ ಅಥವಾ 30ರಿಂದ 1 ಅವರ್ ನಿಮ್ಮ ಟೈಮ್ ಎಷ್ಟು ಸೆಟ್ ಆಗುತ್ತೆ ನೋಡ್ಕೊಳ್ಳಿ. ವ್ಯಾಯಾಮ ಮಾಡಿ, ಸೂರ್ಯ ನಮಸ್ಕಾರ ಮಾಡಿ ಅಥವಾ ವಾಕಿಂಗ್ ಮಾಡಿ. ಮತ್ತು ಇಡೀ ದಿವಸ ಕೆಲಸ ಮಾಡಿರ್ತೀರ, ಮಿನಿಮಮ್ 8 ಅವರ್ಸ್ ವಿಶ್ರಾಂತಿ ತಗೊಳ್ಳಿ. ಸೊ ಹೀಗೆ ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಸ್ಥಿತಿ ಕೂಡ ಅಂದ್ರೆ ಒಂದು ರಿಲ್ಯಾಕ್ಸ್ ಆಗುತ್ತೆ, ನಿಮ್ಮ ಬಾಡಿ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಅವಾಗೇನಾಗುತ್ತೆ, ಆರೋಗ್ಯವಾಗಿದ್ದಾಗ ನೀವು ಎಲ್ಲದನ್ನೂ ಮಾಡೋದಕ್ಕೆ ಯೋಗ್ಯವಾಗಿರ್ತೀರ. ಅಂದ್ರೆ ಪಾಸಿಟಿವ್ ಆಗಿ ಥಿಂಕಿಂಗು ಮತ್ತೆ ಧೈರ್ಯವಾಗಿ ಮುಂದೆ ಕಾಲಿಡೋದಕ್ಕೂ ಕೂಡ ಎದುರೋದಿಲ್ಲ. ಸೊ ಎಲ್ಲವನ್ನೂ ಸಾಮರ್ಥ್ಯವಾಗಿ ನಿಭಾಯಿಸ್ಕೊಂಡು ನೀವು ಕೆಲಸ ಮಾಡೋದಕ್ಕೆ ರೆಡಿ ಆಗಿರ್ತೀರ. ಸೊ ಹಾಗಾಗಿ ಆರೋಗ್ಯ ಅನ್ನೋದು ವೆರಿ ಇಂಪಾರ್ಟೆಂಟ್. ಸೊ ನಮ್ಮ ಒಂದು ಸಂಪತ್ತು ಬೆಳವಣಿಗೆ ಆಗಿರೋದು, ಅಥವಾ ನಮ್ಮ ಮನಸ್ಥಿತಿ ಆಗಿರೋದು, ನಮ್ಮ ದೇಹದ ಬಗ್ಗೆ ನಾವು ಯೋಚನೆ ಮಾಡೋದಾದ್ರೆ ಆರೋಗ್ಯ ಅನ್ನೋದು ಕೂಡ ಒಂದು ಕಾಂಪೊನೆಂಟ್. ಅದಕ್ಕೆ ನಾವು ಜಾಸ್ತಿ ಒತ್ತು ಕೊಟ್ಟು ಅದಕ್ಕೆ ಕಾಪಾಡ್ಕೊಳ್ಬೇಕು, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಬೇಕು. ಈ ಅಂಶಗಳನ್ನು ಅನುಸರಿಸುವ ಮೂಲಕ ನೀವು ನಿಮ್ಮ ಮನಸ್ಸಿನ ಮೌಲ್ಯವನ್ನು ಹೆಚ್ಚಿಸಬಹುದು. ಇದು ನಿಮ್ಮ ಸಂಪತ್ತಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಸೊ ಒಂದು ಕಲಿಕೆ ಮಾಡೋದ್ರಿಂದ ನಿಮ್ಮ ಸಂಪತ್ತು ಎಲ್ಲಿ ಹಣ ಹೂಡಿಕೆ ಮಾಡಬಹುದು, ಎಲ್ಲಿ ಹಣ ಗಳಿಸಬಹುದು, ಮತ್ತೆ ನಿಮ್ಮ ಫ್ಯಾಮಿಲಿಗೆ ನೀವು ಒಂದು ಮಾರ್ಗದರ್ಶನ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಮತ್ತೆ ನೀವು ಆರೋಗ್ಯವಾಗಿದ್ರೆ ನೀವು ಯಾವುದೇ ತರಹದ ಕಷ್ಟಗಳು ಬಂದರೂ ಅಥವಾ ನಷ್ಟ ಆದ್ರೂ ಧೈರ್ಯವಾಗಿ ಎದುರಿಸೋಕ್ಕೆ ಒಂದು ನಿಮಗೆ ಒಂದು ಅವಕಾಶ ಇರುತ್ತೆ. ಸೊ ನಿಮ್ಮ ಸಂಪತ್ತನ್ನು ಇಟ್ಕೊಂಡು ಯಾವುದೇ ರೀತಿ ಫೋಲ್ ಆಗದೆ ಇರೋ ಥರ ಇಟ್ಕೊಂಡು ಮ್ಯಾನೇಜ್ ಮಾಡೋ ಒಂದು ಕೆಪಬಿಲಿಟಿ ನಿಮಗೆ ಬರುತ್ತೆ. ಸೊ ಹಾಗಾಗಿ ಎಲ್ಲಿ ಕಲಿಕೆ ಅಂದ್ರೆ ತಿಳ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ, ಓದ್ಲಿಕ್ಕೆ ಅವಕಾಶ ಇರುತ್ತೆ, ಅಥವಾ ನೀವು ಅಡ್ವೈಸ್ ತಗೊಳಕ್ ಅವಕಾಶ ಇರುತ್ತೆ, ಅಲ್ಲಿ ಈ ವಿಚಾರದ ಬಗ್ಗೆ ನೀವು ಮಾಹಿತಿ ತಿಳ್ಕೊಳ್ಳಿ, ನಿಮ್ಮ ಒಂದು ಮನಸ್ಥಿತಿನ ಬಿಲ್ಡ್ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯದ ಬಗ್ಗೆ ನೀವು ಹೆಚ್ಚಿನದಾಗಿ ತಿಳ್ಕೊಳ್ಳಿ. ಸೊ ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಸಂಪತ್ತಿನ ಬೆಳವಣಿಗೆಗೆ ಮತ್ತು ಒಂದು ನಿಮ್ಮ ಮನಸ್ಸಿನ ಮೌಲ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ಇದೆಲ್ಲ ಏನೆಲ್ಲ ಕಾಂಪೊನೆಂಟ್ಸ್ ಹೇಳಿದೆ, ಆ ಕಾಂಪೊನೆಂಟ್ ನೀವು ಇನ್ನೊಮ್ಮೆ ನೋಡಿ ಎಲ್ಲೆಲ್ಲಿ ಏನೇನ್ ಸಾಧ್ಯ ಆಗುತ್ತೆ ಅದನ್ನ ನೀವು ಅಳವಡಿಸ್ಕೊಳ್ಳಿ. ಅಳವಡಿಸ್ಕೊಂಡು ನಿಮ್ಮ ಒಂದು ಧೈರ್ಯ ಮತ್ತು ಒಂದು ಮನಸ್ಥಿತಿ ಮತ್ತು ಒಂದು ನಿಮ್ಮ ಮೌಲ್ಯವನ್ನು ಕಾಪಾಡ್ಕೊಳ್ಳೋದು ನಿಮ್ಮ ಕೈಲಿರುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಆರೋಗ್ಯದ ಬಗ್ಗೆನೂ ಕೂಡ ಹೆಚ್ಚಿನದಾಗಿ ಕಾಳಜಿ ವಹಿಸ್ಬೇಕು ಅಂತ ಹೇಳ್ತೀನಿ. ಸೊ ಈ ಇವತ್ತಿನ ದಿನ ಈ ವಿಚಾರವಾಗಿ ನಾನು ಹೇಳ್ತಾ ನಾನು ಈ ವಿಡಿಯೋ ಕಂಟೆಂಟ್ ಏನಿದೆ ಅದನ್ನು ಮುಗಿಸ್ತಾ ಇದ್ದೀನಿ. ಸೊ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಬೆಲ್ ಐಕಾನ್ ಏನಿದೆ ಅದನ್ನ ಪ್ರೆಸ್ ಮಾಡಿ. Thank you very much, friends.